ಹೊನ್ನಣ್ಣ ಇದಕ್ಕೆ ಹೋಯ್ತಾ ಇದ್ದ ಅವ್ರ ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಹೋಯ್ತಾ ಇದ್ದೆ ಭೇಟಿ ಅದ ಅಷ್ಟೆ ನಮ್ಮ ಲೀಗಲ್ ಅಡ್ವೈಸರು ಅಲ್ವಾ ಲೀಗಲ್ ಅಡ್ವೈಸರ್ ಅಲ್ವಾ ಮತ್ತೆ ಅವ್ರ ಜೊತೆ ಚರ್ಚೆ ಮಾಡ್ತೀವಿ ದಿನ ಚರ್ಚೆ ಮಾಡ್ತೀನಿ ನಾನು ಹೊನ್ನಣ್ಣ ವಿಶೇಷವಾಗಿ ಬಂದಿಲ್ಲ

ಕುಮಾರಸ್ವಾಮಿ ಹೇಳೋದಕ್ಕೆ ಉತ್ತರ ಕೊಡಬೇಕು ಅಂತ ಎಲ್ಲಿದೆ ಎಲ್ಲಿ ಎಲ್ಲಿದೆ ಎಲ್ಲಿ ಎಲ್ಲಿ ಕೊಡಲೇಬೇಕು ಅಂತ ಎಲ್ಲಿದೆ ನಾನು ಕೊಡೋಲ್ಲ ಇದಕ್ಕೆ ಕುಮಾರಸ್ವಾಮಿಗೆ ಉತ್ತರ ಈ ಈ ವಿಚಾರದಲ್ಲಿ ಕೊಡಲ್ಲೂ ಪ್ರಸ್ತಾಪ ಅವ್ರ ಅವರ ಪಾರ್ಟಿನಲ್ಲಿ ಭಾಳಷ್ಟು ಜನ ಭ್ರಷ್ಟಾಚಾರಿಗಳಿದ್ದಾರೆ ಅದ್ರ ಬಗ್ಗೆ ಮೊದಲು ಸರ್ ಮಾಡಲಿಲ್ಲ ಭ್ರಷ್ಟಾಚಾರಿಗಳಿದ್ದಾರಲ್ಲ ಅವ್ರ ಮನೆ ಅವರ ಇದರಲ್ಲಿ ಈಗ ನರೇಂದ್ರ ಮೋದಿಯವರು ಇಂಬಲ್ಬರ್ಗ್ ಬಗ್ಗೆ ಯಾಕೆ ಮಾತಾಡೋಲ್ಲ ಮಣಿಪುರದ ಬಗ್ಗೆ ಯಾಕೆ ಮಾತಾಡಲ್ಲ ಹಾಂ ಯಾಕೆ ಮಣಿಪುರಕ್ಕೆ ಹೋಗಿಲ್ಲ ಯಾಕ್ರಿ ಹೋಗಿಲ್ಲ ಬಗ್ಗೆ ರಾಹುಲ್ ರಾಹುಲ್ ಗಾಂಧಿ ಅವರು ರೈಸ್ ಮಾಡಿದ್ರು ಅದ್ರ ಬಗ್ಗೆ ಯಾಕೆ ಮಾತಾಡಲ್ಲ ಕೊಣ್ಣ ಇಕ್ಕೊಯ್ತಾ ಇದ್ದ ಅವ್ರಿಗೆ ಅವ್ರ ಕಾನ್ಫಿಡೆನ್ಸಿಗೆ ಹೋಯ್ತಾ ಇದ್ದ ಭೇಟಿ ಆದ ಅಷ್ಟೆ ಕೊನ್ನಣ್ಣ ನಮ್ಮ ಲೀಗಲ್ ಅಡ್ವೈಸರು ಅಲ್ವಾ ಲೀಗಲ್ ಅಡ್ವೈಸರ್ ಅಲ್ವಾ ಮತ್ತೆ ಅವ್ರ ಜೊತೆ ಚರ್ಚೆ ಮಾಡ್ತೀನಿ ದಿನ ಚರ್ಚೆ ಮಾಡ್ತೀನಿ ನಾನು ಕೊನ್ನಣ್ಣ ವಿಶೇಷವಾಗಿ ಬಂದಿಲ್ಲ ಎವ್ರಿ ಡೇ

ಕುಮಾರಸ್ವಾಮಿ ಹೇಳೋದಕ್ಕೆ ಉತ್ತರ ಕೊಡಬೇಕು ಅಂತ ಎಲ್ಲಿದೆ ಎಲ್ಲಿ ಎಲ್ಲಿದೆ ಎಲ್ಲಿ ಕೊಡಲೇಬೇಕು ಅಂತ ಎಲ್ಲಿದೆ ಕೊಡಲ್ಲ ಇದಕ್ಕೆ ಕುಮಾರಸ್ವಾಮಿ ಉತ್ತರ ಈ ಈ ವಿಚಾರದಲ್ಲಿ ಕೊಡಲ್ಲೂ ಮಾಡ್ತಾರೆ ಅವರ ಪಾರ್ಟಿನಲ್ಲಿ ಭಾಳಷ್ಟು ಜನ ಭ್ರಷ್ಟಾಚಾರಿಗಳಿದ್ದಾರೆ ಅದ್ರ ಬಗ್ಗೆ ಮೊದಲು ಸರ್ ಮಾಡಲಿ ಅ ಭ್ರಷ್ಟಾಚಾರಿಗಳಿದ್ದಾರಲ್ಲ ಅವ್ರ ಮನೆ ಅವರ ಇದರಲ್ಲಿ ಈಗ ನರೇಂದ್ರ ಮೋದಿಯವರು ಇಂಬಲ್ಬರ್ಗ್ ಬಗ್ಗೆ ಯಾಕೆ ಮಾತಾಡೋಲ್ಲ ಮಣಿಪುರದ ಬಗ್ಗೆ ಯಾಕೆ ಮಾತಾಡೋಲ್ಲ ಹಾಂ ಯಾಕೆ ಮಣಿಪುರಕ್ಕೆ ಹೋಗಿಲ್ಲ ನೀವು ಹೋಗಿಲ್ಲ ಇಂಬಲ್ಬರ್ಗ್ಗೆ ರಾಹುಲ್ ರಾಹುಲ್ ಗಾಂಧಿ ಅವರು ರೈಸ್ ಮಾಡಿದ್ರು ಅದ್ರ ಬಗ್ಗೆ ಯಾಕೆ ಮಾತಾಡೋಲ್ಲ ಕೊನ ಇದಕ್ಕೆ ಹೋಗ್ತಾ ಇದ್ದೆ ಅವ್ರಿಗೆ ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಹೋಯ್ತಾ ಇದ್ದ ಭೇಟಿ ಅದ ಅಷ್ಟೆ ಹೊನ್ನಣ್ಣ ನಮ್ಮ ಲೀಗಲ್ ಅಡ್ವೈಸರು ಅಲ್ವಾ ಲೀಗಲ್ ಅಡ್ವೈಸರ್ ಅಲ್ವಾ ಮತ್ತೆ ಅವ್ರ ಜೊತೆ ಚರ್ಚೆ ಮಾಡ್ತೀನಿ ದಿನ ಚರ್ಚೆ ಮಾಡ್ತೀನಿ ನಾನು ಕೊನ್ನಣ್ಣ ವಿಶೇಷವಾಗಿ ಬಂದಿಲ್ಲ

ಕುಮಾರಸ್ವಾಮಿ ಹೇಳದಕ್ಕೆ ಉತ್ತರ ಕೊಡಬೇಕು ಅಂತ ಎಲ್ಲಿದೆ ಎಲ್ಲಿ ಎಲ್ಲಿದೆ ಎಲ್ಲಿ ಕೊಡಲೇಬೇಕು ಅಂತ ಎಲ್ಲಿದೆ ಕೊಡಲ್ಲ ಇದಕ್ಕೆ ಕುಮಾರಸ್ವಾಮಿಗೆ ಉತ್ತರ ಈ ಈ ವಿಚಾರದಲ್ಲಿ ಕೊಡಲ್ಲೂ ಅವರ ಪಾರ್ಟಿನಲ್ಲಿ ಭಾಳಷ್ಟು ಜನ ಭ್ರಷ್ಟಾಚಾರಿಗಳಿದ್ದಾರೆ ಅದ್ರ ಬಗ್ಗೆ ಮೊದಲು ಸರ್ ಮಾಡಲಿಲ್ಲ ಭ್ರಷ್ಟಾಚಾರಿಗಳಿದ್ದಾರಲ್ಲ ಅವ್ರ ಮನೆ ಅವರ ಇದರಲ್ಲಿ ಈಗ ನರೇಂದ್ರ ಮೋದಿಯವರು ಇಂಬಲ್ಬರ್ಗ್ ಬಗ್ಗೆ ಯಾಕೆ ಮಾತಾಡಲ್ಲ ಮಣಿಪುರದ ಬಗ್ಗೆ ಯಾಕೆ ಹಾಂ ಯಾಕೆ ಮಣಿಪುರಕ್ಕೆ ಹೋಗಿಲ್ಲ ಯಾಕ್ರಿಗೆ ಹೋಗಿಲ್ಲ ಅವ್ರ ಬಗ್ಗೆ ರಾಹುಲ್ ರಾಹುಲ್ ಗಾಂಧಿ ಅವರು ಮಾಡಿದ್ರು ಅದ್ರ ಬಗ್ಗೆ ಯಾಕೆ ಮಾತಾಡಲ್ಲ ಕೊನ್ನ ಇಕ್ ಇದ್ದ ಅವ್ರಿಗೆ ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಹೋಯ್ತಾ ಇದ್ದ ಭೇಟಿ ಆದ ಅಷ್ಟೆ ಕೊನ್ನಣ್ಣ ನಮ್ಮ ಲೀಗಲ್ ಅಡ್ವೈಸರು ಅಲ್ವಾ ಲೀಗಲ್ ಅಡ್ವೈಸರ್ ಅಲ್ವಾ ಮತ್ತೆ ಅವ್ರ ಜೊತೆ ಚರ್ಚೆ ಮಾಡ್ತೀನಿ ದಿನ ಚರ್ಚೆ ಮಾಡ್ತೀನಿ ನಾನು ಕೊನ್ನಣ್ಣ ವಿಶೇಷವಾಗಿ ಬಂದಿಲ್ಲ ಎವ್ರಿ ಡೇ

ಶ್ರೀ ಕುಮಾರಸ್ವಾಮಿ ಬರೀ ಸುಳ್ಳು ಹೇಳೋದು ಅವ್ರಿಗೆಲ್ಲ ಉತ್ತರ ಕೊಡೋದು ಎಲ್ಲಕ್ಕೂ ಉತ್ತರ ಕೊಡಕ್ಕೆ ಹೋಗೋದು ಅದನ್ನೇ ಕುಮಾರಸ್ವಾಮಿ ಹೇಳೋದಕ್ಕೆ ಉತ್ತರ ಕೊಡಬೇಕು ಅಂತ ಎಲ್ಲಿದೆ ಎಲ್ಲಿ ಎಲ್ಲಿದೆ ಎಲ್ಲಿ ಕೊಡಲೇಬೇಕು ಅಂತ ಎಲ್ಲಿದೆ ಕೊಡಲ್ಲ ಇದಕ್ಕೆ ಕುಮಾರಸ್ವಾಮ ಉತ್ತರ ಈ ಈ ವಿಚಾರದಲ್ಲಿ ಕೊಡಲ್ಲ ಅವರ ಪಾರ್ಟಿನಲ್ಲಿ ಬಹಳಷ್ಟು ಜನ ಭ್ರಷ್ಟಾಚಾರಿಗಳಿದ್ದಾರೆ ಅದ್ರ ಬಗ್ಗೆ ಮೊದಲು ಸರ್ ಮಾಡಲಿ ಭ್ರಷ್ಟಾಚಾರಿಗಳಿದಾರಲ್ಲ ಅವ್ರ ಮನೆ ಅವರ ಇದರಲ್ಲಿ ಈಗ ನರೇಂದ್ರ ಮೋದಿಯವರು ಇಂಬಲ್ಬರ್ಗ್ ಬಗ್ಗೆ ಯಾಕೆ ಮಾತಾಡಲ್ಲ ಮಣಿಪುರದ ಬಗ್ಗೆ ಯಾಕೆ ಮಾತಾಡಲ್ಲ ಹಾಂ ಯಾಕೆ ಮಣಿಪುರಕ್ಕೆ ಹೋಗಿಲ್ಲ ಯಾಕ್ರಿ ಹೋಗಿಲ್ಲ ಅವ್ರ ರಾಹುಲ್ ರಾಹುಲ್ ಗಾಂಧಿಯವರು ರೈಲ್ ಮಾಡಿದ್ರು ಅದ್ರ ಬಗ್ಗೆ ಯಾಕೆ ಮಾತಾಡೋಲ್ಲ